ಇಂದು ಡ್ರೋನ್ ಪ್ರತಾಪ್ಗೆ ಏನು ಹೇಳಿದ್ದಾರೆ ಗೊತ್ತಾ ಕಿಚ್ಚ ಸುದೀಪ್ ಅವರು? ಸೊ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಮೈಕನ್ನು ಹಾಕೊಂಡಿರೋದಿಲ್ಲ ಡ್ರೋನ್ ಪ್ರತಾಪ್, ಇದರಿಂದಾಗಿ ಬೇಸರ ವ್ಯಕ್ತಪಡಿಸಿದ್ದಾರೆ ಕಿಚ್ಚ ಸುದೀಪ್ ಅವರು. ಅರ್ಜೆಂಟಲ್ಲಿ ಹಾಗೆ ಬಂದ್ಬಿಡುತ್ತಾರೆ. ಸೊ ರೂಲ್ಸ್ ಬ್ರೇಕ್ ಆಗ್ತಾ ಇದೆ, ಸೀರಿಯಸ್ನೆಸ್ ಇಲ್ಲ ನಿಮಗೆ, ಮೈಕೆಲ್ಲಿ ಪ್ರತಾಪ್ ಈಗೇನುವಂತ ಮಾತನ್ನು ಹೇಳ್ತಾರೆ. ಜೊತೆಗೆ ಬಜಾರ್ ಆದ ತಕ್ಷಣ ಟಿವಿ ಮುಂದೆ ಬಂದು ಕುತ್ಕೊಂಡ್ಬಿಡ್ಬೇಕು, ರೆಡಿಯಾಗಿ ಕುತ್ಕೊಬೇಕು. ಆದರೆ ಬಜಾರ್ ಆಗಿದ್ರು ಕೂಡ ರೆಸ್ಟ್ ರೂಮ್ನಲ್ಲೇ ಇದ್ದಾರೆ, ಕಾಲ ಕಳೀತಿದ್ದಾರೆ. ಇದರಿಂದಾಗಿ ಸುದೀಪ್ ಸರ್ಗೆ ಬೇಸರ ಆಗುತ್ತೆ. ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಸೀರಿಯಸ್ನೆಸ್ಸೇ ಇಲ್ಲ ನಿಮಗೆ, ರೂಲ್ಸ್ನ ಬ್ರೇಕ್ ಮಾಡ್ತಾ ಇದ್ದೀರಾ, ರೂಲ್ಸ್ ಫಾಲೋ ಮಾಡಬೇಕಲ್ವಾ? ಮೈಕಲ್ಲಿ ಮೈಕ್ ಹಾಕೊಳ್ದಲೆ ಯಾರಾದರೂ ಬರ್ತಾರಾ? ನಿಮ್ಗೆ ಅಷ್ಟು ಅರಿವಿಲ್ವಾ? ಅಷ್ಟು ನೆನಪಾಗೋದಿಲ್ವಾ ಮೈಕ್ ಹಾಕೊಂಡಿರ್ಬೇಕು ಅಂತ? ಆಚೆ ಬರುವಂಥ ಟೈಮ್ನಲ್ಲಿ ಮೈಕ್ ಹಾಕೊಂಡು ಬರಬೇಕು ಅಂತ ಅಷ್ಟು ಗೊತ್ತಾಗೋದಿಲ್ವಾ? ನಿಮ್ಮ ಮೈಕಲ್ಲಿ ಹೋಗಿ ಬೇಗ ಹಾಕೋ ಬನ್ನಿ ಹೀಗೆಂದು ಕಿಚ್ಚ ಸುದೀಪ್ ಅವರು ಸಹ ಹೇಳ್ತಾರೆ. ಪ್ರತಾಪ್ಗೆ ಒಂದು ರೀತಿಲಿ ಅವಮಾನ ಆದಂತಾಗ್ಬಿಡುತ್ತೆ, ಮರ್ತೇ ಬಂದ್ಬಿಡ್ತಾರೆ, ಮರ್ತು ಬರಬಾರ್ದು, ತಪ್ಪಾಗ್ಬಿಡುತ್ತೆ. ಸೊ ಎಲ್ಲರೂ ಕೂಡ ನೋಡ್ತಿರುವಂಥ ಶೋ ಇದು. ಅದು ಕಿಚ್ಚನ ಪಂಚಾಯಿತಿ ಶೋನಲ್ಲಿ ಈ ರೀತಿ ಬರೋದಾ? ಎಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ಬೇಸರ ಪ್ರತಾಪ್ ಅವರು ಪಡ್ಕೋತಾರೆ ಅಂದರೆ ಏನು ಮಾಡೋಕ್ಕಾಗಲ್ಲ, ಅವರ ಒಂದು ತಪ್ಪು ಅವರು ಅನುಭವಿಸ್ಲೇಬೇಕು. ಸುದೀಪ್ ಸರ್ ನೇರವಾಗಿ ಹೇಳ್ತಾರೆ, ಅವರ ಒಂದು ನೇರ ಮಾತೆ ಎಲ್ಲರಿಗೂ ಕೂಡ ಇಷ್ಟವಾಗೋದು.